ಇದೇನಾ Gujarat Model? ಮೋದಿ ಅಭಿವೃದ್ಧಿ ಹಳ್ಳ ಹಿಡಿದಿದ್ದೇಕೆ? ಮೋದಿ ನಾಡೇ ದುರಂತಗಳ ಕೂಪ. ಇದೇನಾ Modi Model? ಇದೇನಾ Gujarat Model? ದೇಶದ ಉದ್ದಗಲಕ್ಕೂ ಬಿಜೆಪಿ ಅಧಿಕಾರ ಇರೋ ರಾಜ್ಯಗಳಲ್ಲಿ ಅಭಿವೃದ್ಧಿ ಹಳ್ಳ ಹಿಡಿದಿದೆ. ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಕಂದಕಗಳು ಸೃಷ್ಟಿಯಾಗಿವೆ. ಬೃಹತ್ ಸೇತುವೆಗಳು ಉರುಳಿ ಬೀಳ್ತಿವೆ. ಅದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ಹಾಗಾದ್ರೆ ಏನಿದು ಅವ್ಯವಸ್ಥೆ? ಮೋದಿ ನಾಡು ಗುಜರಾತ್ನಲ್ಲಿ ಸಾಲು ಸಾಲು ದುರಂತಗಳು ಸಂಭವಿಸುತ್ತಿರೋದಕ್ಕೆ ಮೋದಿ ಹೇಳಿದ ಅಚ್ಚೆ ದಿನ ಅಂದ್ರೆ ಇದೇನಾ? Modi Model ಅಂತ ಪುಂಗುತ್ತಿದ್ದ ಮಬ್ಬಕ್ತರು ಈಗೇನ್ ಹೇಳ್ತಾರೆ? ಮೋದಿ ನಾಡೇ ದುರಂತಗಳ ಕೂಪವಾಗಿದ್ದಾದ್ರೂ ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇದು ಇದು ನೋಡಿ Modi Model, ಇದೇ Gujarat Model. ಮುರಿದು ಬಿದ್ದ ಬೃಹತ್ ಸೇತುವೆ ಮೇಲೆ ಟ್ಯಾಂಕರ್ ಅದೇಗೆ ನಿಂತಿದೆ ನೋಡಿ. ಈ ಟ್ಯಾಂಕರ್ ಯಾವಾಗ ಬೇಕಾದ್ರೂ ಮುಗಿಚಿ ನದಿಗೆ ಬೀಳಬಹುದು. ಹಾಗಾದ್ರೆ ಏನಿದು ದುರಂತ? ಯಾಕಿಷ್ಟು ಸೇತುವೆಗಳು ಮುರಿದು ಬೀಳ್ತಿವೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೇವೆ ನೋಡಿ. ಇದು ಮೋದಿ ನಾಡು ಗುಜರಾತ್ ರಾಜ್ಯ. ಇಲ್ಲಿನ ವಡೋದರ ಕ್ಷೇತ್ರದಿಂದಲೇ ಮೋದಿ ಗೆದ್ದು ಲೋಕಸಭೆಗೆ ಆಯ್ಕೆಯಾಗಿದ್ದು. ಆದ್ರೀಗ ಇದೇ ವಡೋದರ ಕ್ಷೇತ್ರದ ಮಹಿಸಾಗರ ನದಿಗೆ ಅಡ್ಡಲಾಗಿ ಕಟ್ಟಿದ್ದ ಗಂಭೀರ್ ಸೇತುವೆ ಕುಸಿದು ಬಿದ್ದಿದೆ. ಈ ವೇಳೆ ಸೇತುವೆ ಮೇಲೆ ಸಂಚರಿಸುತ್ತಿದ್ದ ವಾಹನಗಳು ನದಿಗೆ ಬಿದ್ದಿವೆ. ಈ ಘೋರ ದುರಂತದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಒಟ್ಟು ಒಂಬತ್ತು ಮಂದಿ ಉಸಿರು ಚೆಲ್ಲಿದ್ದಾರೆ. ಜೊತೆಗೆ ಹಲವು ಜನ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಸೇತುವೆ ಮಧ್ಯಭಾಗ ಕುಸಿದಿರೋದ್ರಿಂದ ಕೆಲ ವಾಹನಗಳು ಅತಂತ್ರವಾಗಿ ಸೇತುವೆ ಮೇಲೆಯೇ ನಿಂತಿದ್ವು. ಅಂತ ವಾಹನಗಳ ಪೈಕಿ ಈ ಟ್ಯಾಂಕರ್ ಕೂಡ ಒಂದು. ನಿಮ್ಗೆ ಗೊತ್ತಿರಲಿ, ವಡೋದರ ಜಿಲ್ಲೆಯಲ್ಲಿರೋ ಈ ಗಂಭೀರ್ ಸೇತುವೆಯನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕಟ್ಟಲಾಗಿತ್ತು. ಇದರ ನಿರ್ವಹಣೆಯು ಆಯಾ ಕಾಲಕ್ಕೆ ನಡೆದಿದೆ ಎನ್ನಲಾಗ್ತಿದೆ. ಆದ್ರೆ ಈ ದುರಂತಕ್ಕೆ ಅಸಲಿ ಕಾರಣ ಏನು ಅನ್ನೋದು ಮಾತ್ರ ಗೊತ್ತಾಗುತ್ತಿಲ್ಲ. ಈ ಬಗ್ಗೆ ತನಿಖೆ ನಡೀಬೇಕು ಅಂತಿದೆ ಗುಜರಾತ್ನಲ್ಲಿರೋ ಬಿಜೆಪಿ ಸರ್ಕಾರ. ತಾಂತ್ರಿಕ ಪರಿಣಿತ ತಂಡವನ್ನ ಘಟನಾ ಸ್ಥಳಕ್ಕೆ ಕಳಿಸಿ ತನಿಖೆ ನಡೆಸಲು ಅಲ್ಲಿನ ಮುಖ್ಯಮಂತ್ರಿ ಭೂಪೇಂದ್ರ ಪಾಟೀಲ್ ಆದೇಶಿಸಿದ್ದಾರೆ. ಈ ಘಟನೆಯು ಬುಧವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಸಂಭವಿಸಿದೆ. ಎರಡು ಪಿಲ್ಲರ್ ನಡುವಿನ ಸ್ಲಾಬ್ ಕುಸಿದಿರುವುದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಎರಡು ಟ್ರಕ್ ಮತ್ತು ಒಂದು ವ್ಯಾನ್ ನದಿಗೆ ಬಿದ್ದಿವೆ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯ್ ಚರಣ್ ಹೇಳಿದ್ದಾರೆ. ಅಗ್ನಿಶಾಮಕ ದಳ ಮತ್ತು ಸ್ಥಳೀಯರು ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಈಗಲೂ ಶೋಧ ಕಾರ್ಯ ಮುಂದುವರೆದಿದೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡವು ಸ್ಥಳಕ್ಕೆ ಧಾವಿಸಿದೆ. ಒಂಬೈನೂರು ಮೀಟರ್ ಉದ್ದದ ಗಂಭೀರ್ ಸೇತುವೆಗೆ ಇಪ್ಪತ್ಮೂರು ಪಿಲ್ಲರ್ಗಳಿವೆ. ಇದು ವಡೋದರ ಮತ್ತು ಆನಂದ್ ಜಿಲ್ಲೆಗಳನ್ನು ಸಂಪರ್ಕಿಸುತ್ತಿದೆ. ಆದ್ರೆ ಸೇತುವೆಯ ನಿರ್ವಹಣೆಯ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗಿದ್ದ ಇಲ್ಲಿನ ಸರ್ಕಾರ ಕಣ್ಮುಚ್ಚಿ ಕೂತಿದ್ದು ಹೇಗೆ? ಹೀಗೆ ಕಣ್ಮುಚ್ಕೊಂಡು ಕೂತಿದ್ದಕ್ಕೆ ಇವತ್ತು ಈ ದುರಂತದಲ್ಲಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಇದೇನಾ Modi Model? ಇದೇನಾ ಬಿಜೆಪಿ ನಾಯಕರು ಹೇಳೋ Gujarat Model ಅಂದ್ರೆ?
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೋರ್ಬಿ ಸೇತುವೆ ದುರಂತ ನಡೆದಿತ್ತು. ಆ ದುರಂತದಲ್ಲಿ ನೂರ ಮೂವತ್ತೈದು ಜನ ಸಾವನ್ನಪ್ಪಿದ್ರು. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಇದೇ ಗುಜರಾತ್ನಲ್ಲಿ ಭೀಕರ ಮೋರ್ಬಿ ಸೇತುವೆ ದುರಂತ ಸಂಭವಿಸಿತ್ತು. ಆಗ್ಲೂ ನೂರ ಮೂವತ್ತೈದು ಮಂದಿ ಸಾವನ್ನಪ್ಪಿದ್ರು. ಆಗ ಗುಜರಾತ್ ಸರ್ಕಾರ ಈ ಬಗ್ಗೆ ತನಿಖೆ ನಡೆಸ್ತೀವಿ ಅಂತೇಳಿ ಪ್ರಕರಣವನ್ನ ಮುಚ್ಚಿ ಹಾಕಿತ್ತು. ಇನ್ನ ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹದಿನೆಂಟರಂದು ವಡೋದರದ ಹಾರ್ನಿ ಸರೋವರದಲ್ಲಿ ದೋಣಿ ದುರಂತ ಸಂಭವಿಸಿ ಹನ್ನೆರಡು ಮಕ್ಕಳು ಹಾಗೂ ಇಬ್ಬರು ಶಿಕ್ಷಕರು ಮೃತಪಟ್ಟಿದ್ರು. ಹಾಗಾದ್ರೆ ಈ ಸಾಲು ಸಾಲು ದುರಂತಗಳಿಗೆ ಯಾರು ಹೊಣೆ? Modi Model, Gujarat Model ಅಂದ್ರೆ ಇದೇನಾ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಇದಷ್ಟೇ ಅಲ್ಲ, ಮೊನ್ನೆ ದಿಲ್ಲಿಯಲ್ಲಿ ಮಳೆಯಾಗಿದ್ದಕ್ಕೆ ಅಲ್ಲಿನ ರಸ್ತೆ ಕೊಚ್ಚೆ ಗುಂಡಿಯಾಗಿತ್ತು. ಜನ ಓಡಾಡಲು ಪರದಾಡುತ್ತಿದ್ರು. ಕಸವನ್ನ ಎಲ್ಲೆಂದರಲ್ಲಿ ಎಸೆದು ಪರಿಸರ ಹಾನಿಯಾಗಿದೆ. ನಮ್ಮ ಪ್ರಧಾನಿ ಮೋದಿಯವರ ಸ್ವಚ್ಛ ಭಾರತ್ ಪರಿಕಲ್ಪನೆ ಯಶಸ್ವಿಯಾಗಿದೆ ನೋಡಿ ಫ್ರೆಂಡ್ಸ್ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗಿತ್ತು. ಇನ್ನು ಉತ್ತರ ಪ್ರದೇಶದ ಗ್ವಾಲಿಯರ್, ವಾರಣಾಸಿ, ಇಂದೋರ್ ಮತ್ತು ನೋಯ್ಡಾಗಳಲ್ಲಿ ಮುಖ್ಯ ರಸ್ತೆಗಳೇ ಬಾಯ್ಬಿಟ್ಟು ದೊಡ್ಡ ದೊಡ್ಡ ಕಂದಕಗಳನ್ನು ಸೃಷ್ಟಿ ಮಾಡಿದ್ವು. ಈ ಗುಂಡಿಗಳಿಗೆ ಇಳಿದು ಮಾಧ್ಯಮ ಮಿತ್ರರು ವರದಿ ಮಾಡಿದ್ದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವೆಲ್ಲ ನೋಡೇ ನೋಡಿರ್ತೀರಾ. ಹಾಗಾದ್ರೆ ಯೋಗಿ ಮಾಡಲ್ ಅಂದ್ರೆ ಇದೇನಾ? ಬುಲ್ಡೋಜರ್ ಬಾಬಾನ ಬಿಟ್ಟಿ ಬಿಲ್ಡಪ್ ಇಷ್ಟೇನಾ ಅಂತೇಳಿ ಜನಸಾಮಾನ್ಯರು ಬಿಜೆಪಿಗೆ ಮಂಗಳಾರತಿ ಎತ್ತುತ್ತಿದ್ದಾರೆ. ಹಾಗಾದ್ರೆ ಕಳೆದ ಹನ್ನೊಂದು ವರ್ಷ ಮೋದಿ ಸರ್ಕಾರದ ಸಾಧನೆ ಏನು? ಡಾಲರ್ ಮುಂದೆ ರೂಪಾಯಿ ಮಂಡಿಯೂರುತ್ತಿರೋದೇಕೆ? Petrol, diesel, L P G gas cylinder ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರುತ್ತಿರೋದೇಕೆ? ಮೋದಿ ಹೇಳಿದ ಅಚ್ಚೇ ದಿನ್ ಅಂದ್ರೆ ಇದೇನಾ? ಮೋದಿಗೆ ಸರ್ಕಾರ ನಡೆಸೋದಕ್ಕೆ ಬರ್ತಾ ಇಲ್ವಾ? Modi Model ಅಂದ್ರೆ ಫೋಟೋಗಳಿಗೆ ಪೋಸ್ ಕೊಡೋದು, ಮೇಕಪ್ ಮಾಡ್ಕೊಂಡು ಟೆಲಿಪ್ರಾಂಪ್ಟರ್ಗಳಲ್ಲಿರೋದನ್ನ ನೋಡ್ಕೊಂಡು ಅಬ್ಬರದ ಭಾಷಣ ಮಾಡೋದಾ? ದಿನಕ್ಕೆ ಮೂರ್ ಮೂರ್ ಸೂಟು ಬೂಟು ಕೋಟುಗಳನ್ನ ಹಾಕೊಂಡು ಫಾರಿನ್ ಟ್ರಿಪ್ ಹೊಡೆಯೋದಾ? ಇದೇನಾ ವಿಶ್ವಗುರುವಿನ ಸಾಧನೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.